ಬಯಸಿದ್ದು ಅವನಿಗೆ ಸಿಗುತ್ತೆ. ತ್ರಿಕಾಲ ಓದಬೇಕು ಇದನ್ನು. ಏಳುನೂರ ತೊಂಬತ್ತಾರು ನುಡಿಗಳದಾವು. ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯತ್ರಯಂಬಕ ಗೌರೇ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ಎಲ್ಲ ನನ್ನ ವೀಕ್ಷಕ ಬಾಂಧವರಿಗೆ, ಶರಣ ತಾಯಂದಿರಿಗೆ ಈ ಶ್ರೀ ಮಾತಾ ಕಾಲಜ್ಞಾನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹೇಳ್ತಾ, ನಾನು ಶರಣಕುಮಾರ್ ಸ್ವಾಮೀಜಿ, ಶ್ರೀ ದೇವಿ ಮನಿ ಪುಣ್ಯಾಶ್ರಮ, ಶ್ರೀ ಮಾತಾ ಸಂಸ್ಥಾನ, ಗಜೇಂದ್ರಗಡ, ಹಿರೇಮಳಗಾವಿ. ಎಲ್ಲ ವೀಕ್ಷಕರು ಆನಂದವಾಗಿದ್ದೀರಿ, ಸೌಖ್ಯವಾಗಿದ್ದೀರಿ ಅಂತ ಭಾವಿಸ್ತಾ, ನಾವು ಮಾನವ ಜನ್ಮದಲ್ಲಿ ಹುಟ್ಟಿ ಬಂದ ಮೇಲೆ ಎಲ್ಲರಿಗೂ ಒಂದೊಂದು ರೀತಿಯಾಗಿರುವಂಥ ಏನು ಅಂತಂದರೆ ಕಷ್ಟ ನಷ್ಟಗಳಿರ್ತವೆ. ಆ ಎಲ್ಲ ಕಷ್ಟ ನಷ್ಟಗಳು ಹೋಗಬೇಕು ಅಂತಂದರೆ ಮನುಷ್ಯ ಈ ರೋಗ ಬಂದಾಗ, ಒಬ್ಬ ವ್ಯಕ್ತಿಗೆ ಆರಾಮಿಲ್ಲ ಅಂತಂದರೆ ಆತ ಹೇಗೆ ವೈದ್ಯರ ಹತ್ರ ಹೋಗಿ ಯಾವ ರೀತಿಯಾಗಿ ಮೆಡಿಸಿನ್ಗಳನ್ನು ತಗೋತಾನೆ, ಹಾಗೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಅನೇಕ ಋಷಿಪುಂಗವರು, ಮಹಾತ್ಮರು ಇವರೆಲ್ಲ ಏನು ಮಾಡಿದರು ಅಂತಂದರೆ ಕೆಲವು ಉತ್ತಮವಾಗಿರುವಂಥ ಮಂತ್ರಗಳನ್ನು, ಕೆಲವು ನಾಮಗಳನ್ನು ಇವನ್ನೆಲ್ಲ ನಮಗೆ ಪಾರಾಯಣ ಮಾಡಲಿಕ್ಕೆ ಬರೆದಿಟ್ಟು ಹೋದರು. ಹಾಗೆ ಅದರಲ್ಲಿ ಒಂದು ಯಾವುದು ಅಂತಂದರೆ ಬಗಳಾ ಶತಕ ಅಂತ ಹೇಳಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಅದನ್ನು ಹೇಳಿ, ಅದನ್ನು ನಾನು ಪಾರಾಯಣ ಮಾಡಿ ಅದನ್ನು ನಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇವೆ, ನೀವು ಅದನ್ನು ನೋಡಬಹುದು ಹೋಗಿ. ಅದರ ಭಾಳ ವಿಶೇಷತೆ ಏನು ಅಂತಂದರೆ, ನಾವು ಏನು ಅಂದ್ಕೊಂಡು ಆ ಪಾರಾಯಣವನ್ನು ಮಾಡಲಿಕ್ಕೆ ಶುರು ಮಾಡ್ತೀವಿ, ಎಲ್ಲವನ್ನು ಸಿದ್ಧಿ ಮಾಡುವಂಥ ಅದರಲ್ಲಿ ಆ ಶಕ್ತಿ ಆ ಬಗಳಾ ಶತಕಕ್ಕಿದೆ ಅಂತ ಹೇಳ್ತಾರೆ. ಹಾಗಾಗಿ ಮನುಷ್ಯ ಏನನ್ನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಅದರ ಅದೇ ಆದ ಅದರದೇ ಆದ ದಾರಿ ಇದೆ, ಆ ಮಾರ್ಗವನ್ನು ಹಿಡ್ಕೊಂಡು ಹೋಗಬೇಕು. ಅದು ಧರ್ಮ, ಉತ್ತಮದ ಮಾ ಉತ್ತಮದ ದಾರಿ, ಧರ್ಮದ ದಾರಿ ಅಂತ ಹೇಳ್ತಾರೆ. ಉತ್ತಮವಾಗಿರುವಂಥ ಮಾರ್ಗ ಸಿಗೋದು ಯಾರಿಂದ ಅಂತಂದ್ರೆ ಗುರುವಿನಿಂದ. ಹಾಗಾಗಿ ಈ ಬಗಳಾ ಶತಕ ಅನ್ನುವಂಥದ್ದನ್ನು ಯಾರು ಬರೆದಾರೆ ಅಂತಂದರೆ ಶ್ರೀ ಗುರು ಚಿದಾನಂದ ಅವಧೂತರು ಅಂತ ಬರೆದಿದ್ದಾರೆ. ಅವರು ಈ ಬಗಳಾ ಶತಕವನ್ನು ಯಾಕೆ ಬರೆದ್ರು ಅನ್ನೋದನ್ನು ಮೊದಲು ನಿಮಗೆ ಹೇಳ್ಬಿಡ್ತೀನಿ ನಾನು. ಏಳುನೂರ ತೊಂಬತ್ತಾರು ನುಡಿಗಳದಾವು ದೇವಿ ಪುರಾಣದಲ್ಲಿ. ಅದನ್ನು ಒಂದೇ ಸರ್ತಿ ಕೂತ್ಕೊಂಡು ಹದಿನೆಂಟು ಅಧ್ಯಾಯ ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ.
ಅದರ ಕ್ರಮ ಪದ್ಧತಿಗಳು ಅದಕ್ಕೂ ಬಹಳ ಕ್ರಮಗಳಿವೆ, ಪದ್ಧತಿಗಳಿವೆ. ಆದರೆ ಅತಿ ಸರಳವಾಗಿ, ಅತಿ ಸುಲಭವಾಗಿ ಇದು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಗೆ ಅದೇ ದೇವಿ ಪುರಾಣವನ್ನು ಬಗಳಾ ಶತಕ ಅಂತ ಮಾಡಿಟ್ರು ಅದೇ ಚಿದಾನಂದ ಅವಧೂತರು. ಇದರಲ್ಲಿ ನೂರ ಒಂದು ನುಡಿಗಳಿವೆ. ಈ ಒಂದು ನೂರ ಒಂದು ನುಡಿಗಳು ಒಂದು ಮೊದಲು ಮೊದಲಿಗೆ ಓದಲಿಕ್ಕೆ ಶುರು ಮಾಡಿದವರಿಗೆ ಅರ್ಧ ಗಂಟೆ ಆಗುತ್ತೆ. ಬರ್ತಾ ಬರ್ತಾ ಒಂದು ಇಪ್ಪತ್ತು ನಿಮಿಷ, ಒಂದು ಹದಿನೈದು ನಿಮಿಷದಲ್ಲಿ ಅದು ಮುಗಿಯುತ್ತೆ. ಅದರಲ್ಲೇನಂಥ ಸಮಯ ಏನು ತಗೊಳ್ಳೋದಿಲ್ಲ. ಇದನ್ನು ಯಾರಾದರೂ ಮಾಡಬಹುದು. ಅಂದರೆ ಇದನ್ನು ಮಾಡುವಂಥವ್ರು ಭಕ್ತಿಯಿಂದ ಮಾಡಬೇಕು. ಜೊತೆಗೆ ಮಾಡುವಾಗ ಸಂಕಲ್ಪ ಮಾಡ್ಕೊಂಡು ಮಾಡಬೇಕು. ಏನು ಅಂದ್ಕೊಂಡು ಮಾಡ್ತೀವಿ ಅದಾಗತ್ತೆ, ಅದರೊಳಗೆ ಅಷ್ಟು ಶಕ್ತಿ ಇದೆ. ಅವರೇ ಹೇಳ್ತಾರೆ, ಮೂರು ಕಾಲ ಇದನ್ನು ಓದಬೇಕು ಅಂತ ಹೇಳ್ತಾರೆ. ತ್ರಿಕಾಲ ಓದಬೇಕು ಇದನ್ನು, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ. ಇಂಥ ಸಮಯಕ್ಕೆ ಓದಬೇಕು ಅಂತಲೂ ಹೇಳ್ತಾರೆ ಅವರು. ಅಂದರೆ ಯಾವ ವ್ಯಕ್ತಿ ಯಾವ ರೀತಿಯಾಗಿ ಆಸೆಗಳನ್ನ ಇಟ್ಕೊಂಡಿರ್ತಾನೆ, ಸಂಕಲ್ಪ ಮಾಡಿ ಈಗ ನೌಕರಿ ಬೇಕೋ, ಅಥವಾ ಮದುವೆ ಆಗಬೇಕು, ಮಕ್ಕಳಾಗಬೇಕು, ಅಥವಾ ದುಡ್ಡು ಬೇಕು, ಮನೆ ಕಟ್ಟಬೇಕು, ಅಥವಾ ಇನ್ನು ಏನೋ ಬಯಕೆ ಏನೋ ಇರಲಿ, ಏನು ಕಾರ್ ತಗೋಬೇಕು, ಇವೆಲ್ಲ ಆಸೆಗಳಿರುತ್ತೆ ಮನುಷ್ಯನಿಗೆ. ಅಂದರೆ ಯಾರು ಭಕ್ತಿಯಿಂದ ಸಂಕಲ್ಪ ಮಾಡಿ ಬಗಳಾ ಶತಕವನ್ನು ಮಾಡ್ತಾರೆ ಅವ್ರು ಅಂದ್ಕೊಂಡಿದ್ದಾಗುತ್ತೆ. ಅಷ್ಟು ಶಕ್ತಿ ಸಾಮರ್ಥ್ಯ ಚಿದಾನಂದ ಅವಧೂತರು ಇದರಲ್ಲಿ ಬರೆದಿದ್ದಾರೆ. ಭಾಳ ಆಶ್ಚರ್ಯ ಅನ್ನೋದಂದರೆ ಅನೇಕ ಲೀಲೆಗಳನ್ನು ಈ ಬಗಳಾ ಶತಕ ಓದಿದವರು ಅನುಭವಿಸಿದ್ದಾರೆ. ನಾನು ಈ ಪಾರಾಯಣವನ್ನು ನಾನು ಮಾಡಲಿಕ್ಕೆ ಹತ್ತಿ ಸುಮಾರು ವರ್ಷಗಳಾಗಲಿಕ್ಕೆ ಬಂತು, ಸುಮಾರು ತಿಂಗಳುಗಳು ಕಳೆದು ಹೋದವು. ಜೊತೆಗೆ ಒಬ್ಬರು ಗುರುಗಳು ಹೇಳ್ತಾರೆ, ಈ ಬಗಳಾ ಶತಕವನ್ನು ಮಾಡ್ರಿ ನೀವು ಅಂತ ಹೇಳಿ ನನಗೂ ಕೂಡ. ಹಾಗಾಗಿ ಅವ್ರು ಹೇಳಿದ ಮೇಲೆ ಅದನ್ನು ನಾನು ಮಾಡಿದೆ, ಬಹಳ ಆನಂದ ಅನ್ನಿಸ್ತು. ಯಾರು ಏನು ಅನ್ಕೊಳ್ತಾರೆ ಅದು ಸಿದ್ಧಿ ಆಗುತ್ತೆ. ಅದಕ್ಕೆ ಸಿದ್ಧ ಪರ್ವತ ಸಿದ್ಧ ಪರ್ವತ ಸಿದ್ಧ ಪರ್ವತ ತಾಯಿ ಅಂತ ಕರೀತಾರೆ ಆಕೆಯನ್ನು. ಸಿದ್ಧಿ ಆಕೆಯನ್ನು ಯಾವ ರೀತಿಯಾಗಿ ಕರೆದ್ರೂ ಕೂಡ, ಯಾವ ರೀತಿಯಾಗಿ ಭಜನೆ ಮಾಡಿದ್ರು ಬರ್ತಾಳೆ. ಅಂದರೆ ಅವರೆಲ್ಲ ಅನುಭವಿಸಿ ಬರೆದಿರ್ತಾರೆ. ಚಿದಾನಂದ ಅವಧೂತರು ಈ ಬಗಳಾಶತಕ ನೂರೊಂದು ನುಡಿಯ ಬಗಳಾಶತಕ ಬಹಳ ಸುಂದರವಾಗಿ ಹೇಳಿದ್ದಾರೆ ಅವರು. ಸರಳವಾಗಿ, ಬಹಳಷ್ಟು ಸಮಯ ಕಳೆಯೋದಿಲ್ಲ, ಬಹಳಷ್ಟು ಸಮಯ ಹೋಗೋದಿಲ್ಲ. ಅತಿ ಸ್ವಲ್ಪ ಸಮಯದಲ್ಲಿ ನಾವು ಬಯಸಿದಂಥ ಬಯಕೆಗಳನ್ನು ಈಡೇರಿಸ್ಕೊಳ್ಬೋದು. ಜೊತೆಗೆ ಈ ಬಗಳಾಶತಕ ಬಗಳಾಶತಕದಲ್ಲಿ ಆ, ನೂರೊಂದು ನುಡಿಗಳಿವೆ ಅಂತ ನಾನು ಹೇಳಿದೆ. ಒಂದು ಗೌರಿ ಫೋಟೋ ಇಡಬೇಕು. ಗೌರಿ ಫೋಟೋ ಇಟ್ಟು ಅದರ ಮುಂದೆ ಒಂದು ತಾಮ್ರ ಅಥವಾ ಬೆಳ್ಳಿಯ ಒಂದು ಲೋಟ ಇಟ್ಟು ಅದರಲ್ಲಿ ನೀರು ಹಾಕಬೇಕು, ಜಲ. ಅದನ್ನು ಹಾಕಿ ಆ ಫೋಟೋದ ಮುಂದಿಟ್ಟು ಈ ಪಾರಾಯಣವನ್ನು ಮಾಡುವಂಥ ವ್ಯಕ್ತಿ ತನಗೇನು ಬೇಕೋ ಅದನ್ನು ಸಂಕಲ್ಪ ಮಾಡಿಕೊಂಡು ತಾನೇನು ಅಂದ್ಕೊಂಡಿರ್ತಾನೆ, ಅವನಿಗೇನೋ ಒಂದು ಆ, ಆರೋಗ್ಯದ ಸಮಸ್ಯೆ ಇರುತ್ತೆ, ಇನ್ನೇನೋ ಹಲವಾರು ದುಡ್ಡಿನ ಸಮಸ್ಯೆ ಇರುತ್ತೆ, ನೌಕರಿ ಸಮಸ್ಯೆ ಇರುತ್ತೆ, ಇದೇನೋ ಇರುತ್ತೆ. ಅವನು ಅದನ್ನು ಅಂದ್ಕೊಂಡು ಆರಂಭ ಮಾಡಬೇಕು. ಮೂರು ಮಂಡಲ ಮಾಡಬೇಕು, ನಲವತ್ತೆಂಟು ನಲವತ್ತೆಂಟು ನಲವತ್ತೆಂಟು, ಹೀಗೆ ಮೂರು ಮಂಡಲ ಒಂದೇ ಜಾಗದಲ್ಲಿ ಕೂತ್ಕೊಂಡು ಮಾಡಬೇಕು. ಮೂರು ಹೊತ್ತು ಇದನ್ನು ಮಾಡಿದ್ದೇ ಆದರೆ ಅಂದದ್ದೇ ನೂರಕ್ಕೆ ನೂರು ಸತ್ಯ ಆಗುತ್ತದೆ. ಅವ ಬಯಸಿದ್ದು ಅವನಿಗೆ ಸಿಗುತ್ತೆ.